ಅರ್ಥಶಾಸ್ತ್ರಜ್ಞ ಒಬ್ಬ ನೀತಿ ಸಲಹೆಗಾರ, ಚರ್ಚಿಸಿ. ಈ ಕ್ವಶನು ತುಂಬ ಇಂಪಾರ್ಟೆಂಟ್ ಒನ್ನು. ಎರಡು ಸಾವಿರದ ಇಪ್ಪತ್ತ್ಮೂರು ಕ್ವಶನ್ ಪೇಪರಲ್ಲಿ ಐದು ಮಾರ್ಕ್ಸಿಗೆ ಕೇಳಿದ್ದಾರೆ. ಸೊ ಇಲ್ಲಿ ನಾವು ಅರ್ಥಶಾಸ್ತ್ರಜ್ಞ ಹೇಗೆ ಒಬ್ಬ ನೀತಿ ಸಲಹೆಗಾರ ಎಂಬುದನ್ನು ವಿವರಿಸಲಿದ್ದೇವೆ. ನೀತಿ ಸಲಹೆಗಾರ ಎಂದರೆ ಯಾರು? ನೀತಿ ಸಲಹೆಗಾರ ಎಂದರೆ ಅವನು ಒಬ್ಬ ಅರ್ಥಶಾಸ್ತ್ರಜ್ಞ, ಅವನು ಒಬ್ಬ ವ್ಯಕ್ತಿ. ಸರ್ಕಾರ ಅಥವಾ ಸಂಸ್ಥೆಯನ್ನು ಸಂಸ್ಥೆಗೆ ನೀತಿಗಳನ್ನು ರಚಿಸುವ ವಿಷಯದಲ್ಲಿ ಮಾರ್ಗಸೂಚಿಯನ್ನು ನೀಡುವವನು. ನೀತಿ ಸಲಹೆಗಾರನು ಸರ್ಕಾರಿ ನೀತಿಗಳನ್ನು ಸಿದ್ಧಪಡಿಸುವಾಗ ಸಲಹೆಗಳನ್ನು, ಮಾರ್ಗಸೂಚಿಯನ್ನು ನೀಡುವವ ನೀಡುವ ವ್ಯಕ್ತಿಗೆ ನೀತಿ ಸಲಹೆಗಾರ ಎಂದು ಕರೆಯುತ್ತಾರೆ. ಉದಾಹರಣೆಗೆ, ಸರ್ಕಾರದ ಬೆಲೆ ನಿಯಂತ್ರಣ ಅಥವಾ ಒಂದು ಪ್ರಾಡಕ್ಟಿನ ಪ್ರೈಸ್ ಕಂಟ್ರೋಲ್ ಪಾಲಿಸಿ ರಚನೆಯಲ್ಲಿ ಇವನ ಮಾರ್ಗದು ಮಾರ್ಗಸೂಚಿ ಇಂಪಾರ್ಟೆಂಟ್. ಉದ್ಯೋಗಗಳ ಸೃಷ್ಟಿ ನೀತಿಯ ರಚನೆಯಲ್ಲಿ, ಕೈಗಾರೀಕರಣ ನೀತಿಯಲ್ಲಿ, ಸುಸ್ಥಿರ ಅಭಿವೃದ್ಧಿಯ ನೀತಿ ರಚನೆಯಲ್ಲಿ, ರಫ್ತು ಹಾಗೂ ಆಮದು ನೀತಿ ರಚನೆಯಲ್ಲಿ, ಸಂಪತ್ತು ಮತ್ತು ಆದಾಯ ಸಮಾನ ಹಂಚಿಕೆ ನೀತಿಯ ರಚನೆಯಲ್ಲಿ, ಬಡತನ ನಿವಾರಣೆಯ ನೀತಿಯ ರಚನೆಯಲ್ಲಿ ಅರ್ಥಶಾಸ್ತ್ರಜ್ಞ ಒಬ್ಬ ನೀತಿ ಸಲಹೆಗಾರನಾಗಿ ವರ್ತಿಸುತ್ತಾನೆ. ಬೆಲೆ ನಿಯಂತ್ರಣ ನೀತಿಯಲ್ಲಿ ಬೆಲೆ ನಿಯಂತ್ರಣ ನೀತಿಯಲ್ಲಿ ಒಬ್ಬ ಅರ್ಥಶಾಸ್ತ್ರಜ್ಞನ ಪಾತ್ರ ಮುಖ್ಯವಾದದ್ದು. ಅವನ ಸಲಹಾ ಸೂಚನೆಯಂತೆ ನೀತಿಯನ್ನು ರಚಿಸಲಾಗುತ್ತದೆ. ಸರಕು ಪೂರೈಕೆ ಹೆಚ್ಚಿಸುವುದು, ಉತ್ಪಾದನಾ ವೆಚ್ಚವನ್ನು ಕಡಿಮೆಗೊಳಿಸುವುದು, ಹಣ ಪೂರೈಕೆ ನಿಯಂತ್ರಣ, ಸರಕುಗಳ ಬೇಡಿಕೆ ಹೆಚ್ಚಿಸುವುದು ಇವೆಲ್ಲವೂ ಈ ನೀತಿಯ ಪ್ರಮುಖ ಉದ್ದೇಶಗಳಾಗಿರುತ್ತವೆ. ಉದ್ಯೋಗದ ಸೃಷ್ಟಿ, employment creation or employment opportunity creation. ನಿರುದ್ಯೋಗ ಸಮಸ್ಯೆ ನಮ್ಮ ದೇಶದ ಅತಿದೊಡ್ಡ ಆರ್ಥಿಕ ಸಮಸ್ಯೆಯಲ್ಲಿ ಒಂದು. ಇದನ್ನು ಎದುರಿಸಲು ಉದ್ಯೋಗದ ಸೃಷ್ಟಿಸುವ ನೀತಿಗಳು ಅಗತ್ಯ. ರಾಷ್ಟ್ರೀಯ ಉತ್ಪಾದನೆ ಹೆಚ್ಚಿಸುವುದು, ನ್ಯಾಷನಲ್ ಇನ್ಕಮ್ ಇನ್ಕ್ರೀಸ್ ಮಾಡೋದು, ಹೊಸ ಆಸ್ತಿಗಳ ರಚಿಸುವುದು, ಆರ್ಥಿಕತೆಯ ವಿವಿಧ ಕ್ಷೇತ್ರಗಳಲ್ಲಿ ಉದ್ಯೋಗವನ್ನು ಸೃಷ್ಟಿಸುವುದು ಈ ನೀತಿಯ ಮುಖ್ಯ ಉದ್ದೇಶಗಳಾಗಿವೆ. ಈ ಉದ್ದೇಶಗಳ ಆಧಾರದ ಮೇಲೆ ಅರ್ಥಶಾಸ್ತ್ರಜ್ಞ ತನ್ನ ಸಲಹೆ ಸೂಚನೆಗಳನ್ನು ಸರ್ಕಾರಕ್ಕೆ ನೀಡಬೇಕು. ಕೈಗಾರೀಕರಣ. ಕೈಗಾರೀಕರಣವು ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಗೆ ಅತ್ಯಂತ ಅವಶ್ಯಕ ಅಂಶವಾಗಿದೆ. ಇಂಡಸ್ಟ್ರಿಯಲೈಸೇಷನ್.
ಕೈಗಾರಿಕಾ ಅಭಿವೃದ್ಧಿಯನ್ನು ಸಾಧಿಸಲು ಅರ್ಥಶಾಸ್ತ್ರಜ್ಞರು ನೀತಿ ರಚಿಸುವ ಸಮಯದಲ್ಲಿ ನಿಖರವಾದ ಸಲಹೆಗಳನ್ನು, ಮಾರ್ಗದರ್ಶ ಮಾರ್ಗದರ್ಶಿಗಳನ್ನು ನೀರ್ ನೀಡಬೇಕಾಗುತ್ತದೆ ಅರ್ಥಶಾಸ್ತ್ರಜ್ಞರು. ಸುಸ್ಥಿರ ಅಭಿವೃದ್ಧಿ, ಸಸ್ಟೈನಬಲ್ ಡೆವಲಪ್ಮೆಂಟ್ ಇಂಗ್ಲೀಷಲ್ಲಿ. ಯಾವುದೇ ಸಂಪನ್ಮೂಲಗಳ ಹಾನಿಯಾಗದೆ, ಅವುಗಳ ಕೊರತೆಯಾಗದೆ ಸಂಪನ್ಮೂಲಗಳ ಸರಿಯಾದ ಬಳಕೆಯಾದಲ್ಲಿ ಅಂತಹ ಅಭಿವೃದ್ಧಿ ಹಾಗೂ ಬೆಳವಣಿಗೆಗೆ ಸುಸ್ಥಿರ ಅಭಿವೃದ್ಧಿ ಎಂದು ಕರೆಯುತ್ತೇವೆ. ಈ ರೀತಿಯ ಅಭಿವೃದ್ಧಿ ಸಾಧಿಸಲು ಕೆಲವು ನೀತಿ ನಿಯಮಗಳನ್ನು ರಚಿಸಬೇಕು. ಸುಸ್ಥಿರ ಅಭಿವೃದ್ಧಿಯ ನೀತಿಯನ್ನು ರಚಿಸುವಾಗ ಅರ್ಥಶಾಸ್ತ್ರಜ್ಞರ ಅಭಿ ಅಭಿಪ್ರಾಯ, ಸಲಹಾ ಸೂಚನೆಗಳು ಅಗತ್ಯ. ಸಂಪತ್ತು ಮತ್ತು ಆದಾಯದ ಸಮಾನ ಹಂಚಿಕೆ, wealth and income equally distribution between all, ಅಸಮತೋಲನಗಳ ನಿರ್ಮೂಲನೆ, ಸಾಮಾಜಿಕ ನ್ಯಾಯದ ಸ್ಥಾಪನೆ, ಆರ್ಥಿಕ ಸಮಾನತೆಯ ಸಾಧನೆ, ಸಮಾನ ಅವಕಾಶಗಳನ್ನು ಒದಗಿಸುವುದು, ಹೀಗೆ ಅನೇಕ ಉದ್ದೇಶಗಳನ್ನು ಒಳಗೊಂಡಿರುವ ನೀತಿ ಜಾರಿಗೊಳಿಸುವಾಗ ಹಾಗೂ ಅದನ್ನು ತಯಾರಿಸುವಾಗ ಅರ್ಥಶಾಸ್ತ್ರಜ್ಞರ ಪಾತ್ರ ಪ್ರಮುಖವಾದದ್ದು. ರಫ್ತು ಮತ್ತು ಆಮದು ನೀತಿಯ ರಚನೆಯಲ್ಲಿ ಅಗತ್ಯವಾದ ವಸ್ತುಗಳನ್ನು ಆಮದು ಮಾಡುವುದು, ಆಮದು ಬದಲಿಗೆ ಸರಕುಗಳ ಉತ್ಪಾದನೆ ಇಲ್ಲೇ ಮಾಡುವುದು, ದೇಶದ ಜಿ ಡಿ ಪಿ ಮಟ್ಟವನ್ನು ಹೆಚ್ಚಿಸುವುದು, ಆಮದಿನ ಪ್ರಮಾಣ ಕಡಿಮೆ ಮಾಡಿ ರಫ್ತಿನ ಪ್ರಮಾಣ ಹೆಚ್ಚಿಸುವುದು, ಇವೆಲ್ಲವೂ ಈ ನೀತಿಯ ಪ್ರಮುಖ ಉದ್ದೇಶಗಳಾಗಿವೆ. ಈ ಉದ್ದೇಶದ ಅನುಗುಣವಾಗಿ ಅರ್ಥಶಾಸ್ತ್ರಜ್ಞ ನೀತಿ ರಚನೆಯಲ್ಲಿ ಮಾರ್ಗದರ್ಶನವನ್ನು ಸರ್ಕಾರಕ್ಕೆ ನೀಡಬೇಕು. ಬಡತನದ ನಿರ್ಮೂಲನೆ. ಬಡತನ ಎಂಬುದು ಸಹ ಭಾರತದ ಆರ್ಥಿಕ ಹಿಂದುಳಿಕೆಗೆ ಒಂದು ಕಾರಣ. ಇದನ್ನು ಹೋಗಲಾಡಿಸಲು ಕೆಲವು ನೀತಿಗಳನ್ನು ರಚಿಸುವುದು ಅನಿವಾರ್ಯ. ಈ ನೀತಿಯ ಅಡಿಯಲ್ಲಿ ಹೊಸ ಉದ್ಯೋಗದ ಅವಕಾಶ, ವಯಸ್ಕರಿಗೆ ಕಲ್ಯಾಣ ಕಾರ್ಯಕ್ರಮಗಳು, ಹಿಂದುಳಿದ ಪ್ರದೇಶಗಳ ಅಭಿವೃದ್ಧಿ, ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ಹಾಗೂ ಆರೋಗ್ಯ, ಹೀಗೆ ಅನೇಕ ಪ್ರಮುಖ ಉದ್ದೇಶಗಳನ್ನು ಒಳಗೊಂಡಿರುತ್ತದೆ. ಈ ಉದ್ದೇಶಗಳನ್ನು ಪೂರೈಸಲು ನೀತಿ ರಚನೆಯಲ್ಲಿ ಅರ್ಥಶಾಸ್ತ್ರಜ್ಞರ ಪಾತ್ರ ಪ್ರಮುಖವಾಗಿರುತ್ತದೆ.